ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೊಡ್ಡಬಳ್ಳಾಪುರ ತಾಲ್ಲೂಕುಕಛೇರಿಯ ಕರ್ಮಕಾಂಡದ ಬಿಗ್ ಬ್ರೇಕಿಂಗ್ ನ್ಯೂಸ್. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ದಿಢೀರ್ ತಾಲೂಕು ಕಚೇರಿಗೆ ಭೇಟಿ ನೀಡಿದ ಸುದ್ದಿಯನ್ನ ನಿಮ್ಮ news karnataka 1ರಲ್ಲಿ ಸಂಪೂರ್ಣವಾಗಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಕಚೇರಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ದಿಢೀರ್ ಭೇಟಿ ನೀಡಿದ ಸಮಯದಲ್ಲಿ ತಾಲೂಕು ಆಡಳಿತ ಕಚೇರಿಯಲ್ಲಿ ಸಮಯಕ್ಕೆ ಬಾರದ ಇಲಾಖಾಧಿಕಾರಿಗಳು, ಸಬ್ ರಿಜಿಸ್ಟ್ರಾರ್ ಕಚೇರಿ, ಎಸಿ ಕಚೇರಿ, ತಾಲೂಕು ತಹಶೀಲ್ದಾರ್ ಕಚೇರಿ ಇನ್ನಿತರೆ ಕಚೇರಿಗಳಲ್ಲಿ ಕೆಲವು ಕಚೇರಿಗಳು ಬಾಗಿಲು ಮಾತ್ರ ತೆರೆದಿದ್ದವು. ಕೆಲವು ಕಚೇರಿಗಳು ಬೀಗ ಹಾಕಲಾಗಿತ್ತು. ಒಟ್ಟಾರೆ ಸಮಯಕ್ಕೆ ಬಾರದ ಅಧಿಕಾರಿಗಳ ವಿರುದ್ಧ ಕಂಡು ಕೆಂಡಮಂಡಲರಾದರು. ಸಾರ್ವಜನಿಕರ ದೂರಿನ ಮೇರೆಗೆ ದಿಢೀರನೆ ಭೇಟಿ ನೀಡಿದ್ರು. ಕಚೇರಿ ಸಮಯಕ್ಕೆ ಬಾರದ ಅಧಿಕಾರಿಗಳು ಅವ್ಯವಸ್ಥೆಯನ್ನ ಕಂಡು ಅಧಿಕಾರಿಗಳಿಗೆ ತರಾಟೆ. ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕರಿಸಲು ಅಧಿಕಾರಿಗಳು ಮೀನಾಮೇಷವನ್ನ ಎಣಿಸುತ್ತಿರುವುದು, ಹಾಜರಾತಿ ಪುಸ್ತಕದಲ್ಲಿ ಸಹಿಯನ್ನ ಹಾಕಿಲ್ಲ, ಸಹಿ ಹಾಕಿದರೂ ಕಚೇರಿಯಲ್ಲಿ ಹಾಜರಿಲ್ಲದ ಕಾರಣ ಹಾಜರಿದ್ದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು.
ನೋಡದೆ ಹೋಗ್ಬಿಟ್ಟಿದ್ದೇನೆ ಅಲ್ವಾನಮ್ಮ? ಅಯ್ಯೋ ಅಮ್ಮ, ನೀನ್ ಅಳ್ಬೇಡಮ್ಮ, ದಯವಿಟ್ಟು. ನಾನೇ ಹೋಗ್ತೇನಮ್ಮ, ನಾನೇ ಹೋಗ್ತೇನೆ. ನಿಮ್ಮನ್ ಕೇಳಿದ್ರೆ ತಪ್ಪು ನಮ್ದು. ನಾನೇ ಹೋಗ್ತೇನಮ್ಮ, ಬೇಡ, ನೀನ್ ಅಳ್ಬೇಡ, ಹಂಗೆ ಇರಮ್ಮ. ಯಾಕಂದ್ರೆ ಮಾತಾಡಿದ್ರೆ ಇದೊಂದು ಮತ್ತೆ ಪ್ರಾಬ್ಲಮ್ ಆಮೇಲೆ. ಏನಮ್ಮ ನಿಮ್ಮ ಆಫೀಸು ನೊಣ ಇಲ್ವಲ್ಲಮ್ಮ? ನೊಣ ಇಲ್ಲ, ನೀವು ಬಿಡಿ ಅಮ್ಮ, ನೊಣ ಕೂಡ ಇಲ್ಲಮ್ಮ ಅಲ್ಲಿ. ನಿಮ್ ತಹಶೀಲ್ದಾರ್ ಇಲ್ಲ, FDA ಇಲ್ಲ, SDA ಇಲ್ಲ, ಒಬ್ಬರಿಲ್ಲಮ್ಮ ಅಲ್ಲಿ. Not a single person. ನಾನು ಏನ್ ಹೇಳಿ ನಿಮ್ಗೆ ಅಲ್ಲಮ್ಮ? ಅಯ್ಯೋ, ನೀವು ಸೂರ್ಯನ್ಗೆ ಟಾರ್ಚ್ ಹಿಡಿಯೋ ಮಾತುಗಳು ಮಾತಾಡಿದ್ರೆ ನೀವೆಲ್ಲ. ಒಬ್ರು ಇಲ್ಲ, ಎಲ್ಲ ಆಫೀಸ್ ಓಪನ್ ಇದೆ, ಒಬ್ರು ಇಲ್ಲ. ರೇ ತಹಶೀಲ್ದಾರ್ರೆ, ಅದಕ್ಕೆ ಉತ್ತರ ಕೊಡೋದಕ್ಕೂ ಇತಿಮಿತಿ ಇದೆ ಅಮ್ಮ.
ಎಲ್ಲಿದ್ದಾರೆ ತೋರಿಸ್ಬಿಡಿ ನನ್ನ ಕಣ್ಣಿಗೆ ಸ್ವಲ್ಪ. ಯಾರಿದ್ದಾರೆ ಅಲ್ಲಿ? ಇಷ್ಟು ದಪ್ಪದ್ದು ಬೀಗ ಹಾಕಿದೆ, ಸ್ಕ್ಯಾನಿಂಗ್ ರೆಡಿ ಮಾಡ್ತಾ ಇದ್ದಾರೆ. ನನ್ನ ಮೇಲೆ ಯಾಕಮ್ಮ ಪ್ರಯೋಗ ಮಾಡ್ತಾ ಇದ್ದೀರಿ? ಕೆಲ್ಸದ ಮೇಲೆ ಪ್ರಯೋಗ ಮಾಡಿ ಅಮ್ಮ, ಪ್ಲೀಸ್. ನಾನ್ ನಿಮ್ಮಷ್ಟು ಬುದ್ಧಿವಂತನೂ ಅಲ್ಲ. ನಿಮ್ಮ ಈ ತರ ಬುದ್ಧಿವಂತಿಕೆ ಮಾತಿಗೆ ಜವಾಬ್ ಕೊಡುವಷ್ಟು ನನ್ಗೆ ಬುದ್ಧಿ ಇಲ್ಲಮ್ಮ. ನಾನು ಅಲ್ಲಿ ಓಪನ್ ಯಾಕಾಗಿಲ್ಲ ಅಂತ ಕೇಳಿದ್ರೆ ಅದು ಬಿಟ್ಟು ಇನ್ನೆಲ್ಲ ಮಾತಾಡ್ತೀನಿ.
ಅಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ.
ಶಿರಸ್ತೇದಾರರು ಇಲ್ಲಿ?
ಸರ್, ಮೇಲ್ಗಡೆ.
ಇವ್ರು ಯಾರು ಶಿರಸ್ತೇದಾರರು?
ಸರಿ, ಹಾಂ.
ಇದೇನು ಆಫೀಸ್ ಇದು?
ಸರ್, ಪರ್ಸಾಲೆ ಇದು ಪಾಣಿ ಕೊಡೋದು.
ಪಾಣಿ ಕೊಡೋದು. ಏನು ಒಬ್ರು ಇಲ್ಲ, ಝೀರೋ. ಒಬ್ರು ಇಲ್ವಲ್ಲ, ಯಾರು ಇಲ್ಲ. ತಾವೇನಾಗಿದ್ದೀರಾ?
ನಟರಾಜ್ ಅಂತ ಪ್ರಜಾವಾಣಿ.
ಪ್ರಜಾವಾಣಿ.
ಇನ್ನೂ ಅವರು ಕೆಲಸ ಹೋಗ್ತಿದ್ದೀರಾ, ನೋಡ್ತಾ ಇದ್ದೀವಿ.
ಹಾ. ಏನು ಆಫೀಸ್ ಪೂರ್ತಿ ಖಾಲಿ ಇದೆಯಲ್ಲ? ನೀವೇನು ಇಲ್ಲಿ ಬಂದಿದ್ದು?
ಸರ್, ಅಲ್ಲಿ ನೋಡಿದ್ರೆ.
ಓ, ದಾರಿಯಲ್ಲಿ ನೋಡಿದ್ರಾ? ಆಫೀಸು ಫುಲ್ ಓಪನ್, ಯಾರು ಬೇಕಾದರೂ ಬರ್ಬೋದಾ? ತಹಶೀಲ್ದಾರ್ ಆಫೀಸಲ್ಲಿ ಪೂರ್ತಿ ಜನಗಳಿಗೆ ಅಭಿಲೇಖಾಲಯ ಓಪನ್ ಇಲ್ಲ. ಯಾರು ಸಬ್ ರಿಜಿಸ್ಟ್ರಾರ್ ಇವರೇ? ಇದಾರ ಸಬ್ ರಿಜಿಸ್ಟ್ರಾರು? ಇಲ್ಲ, ಬಂದಿಲ್ಲ. ನೀವೆಲ್ಲ ಏನೇನಾಗಿದ್ದೀರಾ? ಎಲ್ಲರೂ ಆಪರೇಟರ್. SDA ಇಲ್ಲ ಇಲ್ಲಿ. ಏನ್ ಖಾಲಿ ಇದೆಯಾ ಪೋಸ್ಟ್? FDA ಎಲ್ಲಿ ಅವರು? ಬಂದಿಲ್ಲ ಇನ್ನು. ಅಪಾಯಿಂಟ್ಮೆಂಟ್ಸ್ ಎಷ್ಟೊತ್ತಿಗೆ ನಿಮ್ಗೆ ಈಗ? 10 ಗಂಟೆಗೆ ಯಾರು ಅಪಾಯಿಂಟ್ಮೆಂಟ್ ತಗೊಂಡಿಲ್ವಾ? 10:30ಗೆ ಆಯ್ತಲ್ಲ, 10:20. ಸಬ್ ರಿಜಿಸ್ಟ್ರಾರ್ ಇಲ್ದೇನೆ ರಿಜಿಸ್ಟರ್ ಮಾಡ್ಬೋದಾ?
ಇಲ್ಲ ಸರ್.
ಮತ್ತಿನ್ನೂ ಬಂದಿಲ್ವಲ್ಲ ನಿಮ್ ಸಬ್ ರಿಜಿಸ್ಟ್ರಾರ್? ಎಲ್ಲಿ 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 ಇವ್ರೆ? ಫೋನ್ ಮಾಡಿದ್ದೀರಾ? ಇನ್ನು ಎಲ್ಲಿದ್ದಾರಂತೆ?
ಇಲ್ಲ.
ಈ ಹಿಂದೆಗಡೆ ಹೋಗೋದು.
ನನ್ಗೆ ಯಾಕೆ ಜಾಮ್ ಆಗ್ಲಿಲ್ಲ? ನಾನು ಬೆಂಗಳೂರಿಂದ ಬಂದೆ, ಟೌನ್ ಒಳಗೆ ದಾಟಿ ಬಂದಿದ್ದು, ನನ್ಗೆ ಎಲ್ಲೂ ಜಾಮ್ ಸಿಗ್ಲಿಲ್ವಲ್ಲ ಅಂತ. ಇನ್ನು ನಿಮ್ ಸಬ್ ರಿಜಿಸ್ಟ್ರಾರ್ ಬಂದಿಲ್ಲ, FDL ಬಂದಿಲ್ಲ, ನೀವು ಬಂದಿಲ್ಲ, ಇನ್ನ ನಿಮ್ಮ ಸಬ್ ರಿಜಿಸ್ಟ್ರಾರ್ ಬಂದಿಲ್ಲ. ಯಾವಾಗ ಕೆಲ್ಸಕ್ಕೆ ಬರೋದು? ಜನ ಬಂದ್ಮೇಲೆ ನೀವು ಬರೋದಾ?
ಬಂದ್ಬಿಡ್ತೀವಿ ಸರ್.
ಎಲ್ಲಿ? ನಾನು ಎಲ್ಲೋ ಕೂತ್ಕೊಂಡು ಕೇಳ್ತಾ ಇಲ್ಲ ಸ್ವಾಮಿ, ನಿಮ್ಮ ಆಫೀಸಲ್ಲಿ ಇದ್ದೀನಿ. ಸೊ ಎಲ್ಲ ಜನ ಬಂದು ಕಾಯ್ತಾ ಇರ್ಬೇಕು, ಆಮೇಲೆ ತಮ್ಮ ಪ್ರವೇಶ ಅಲ್ವಾ? ಜನ ಬಂದು ನಿಮ್ಗೆ ಕಾಯ್ತಾ ಇರ್ಬೇಕು. ತಾವು ರಾಜರು ಮಹಾರಾಜರು ಪಾಳ್ಯಗಾರ ತರ ಅವ್ರು ಬಂದು ಕಾಯ್ತಾ ಇದ್ದ ಮೇಲೆ ನೀವು ಬಂದು ಪ್ರವೇಶ ಮಾಡೋದು. ಈಗ ಅವ್ರು ಫೋನ್ ಮಾಡಿದ್ದಕ್ಕೆ ಬಂದಿದ್ದೀರಾ. ಸಬ್ ರಿಜಿಸ್ಟ್ರಾರ್ ಎಲ್ಲಿ ಬರ್ತಾ ಇದ್ದಾರೆ? ಯಾವತ್ ಬೇಕಾ, ಇವತ್ತು ಬರ್ಬೋದು, ನಾಳೆನೂ ಬರ್ಬೋದು, ಮಧ್ಯಾಹ್ನ ಬರ್ಬೋದು, ಯಾವಾಗ ಬೇಕೋ ಬರ್ಬೋದು. ಆಫೀಸಿಗೆ, ಸರ್ಕಾರಿ ಕಚೇರಿಗೆ ಟೈಮ್ ಏನಿಲ್ಲ ಅಲ್ವಾ? ನೀವು ಬಂದಾಗ್ಲೇ ಟೈಮ್ ಅಲ್ವಾ? ಸರ್ಕಾರಿ ಕಚೇರಿಗೆ ಟೈಮ್ ಇದೆಯಾ? ಆದ್ರೆ ನಿಮ್ ಪ್ರಕಾರ ನೀವು ಬಂದಾಗ ಟೈಮ್ ಅಷ್ಟೇ ಅಲ್ವಾ? ಜನಕ್ಕೆ ಸರ್ಕಾರಿ ಕಚೇರಿ ಇಷ್ಟೊತ್ತಿಂದ ಇಷ್ಟೊತ್ತವರೆಗೆ ಅದು ಯಾವುದು ಲೆಕ್ಕ ಇಲ್ಲ. ನೀವು ಸರ್ಕಾರದ ವ್ಯವಸ್ಥೆಯಲ್ಲಿ ಇದ್ದೀರಾ ಅಥವಾ ನೀವೇನಾದ್ರೂ ನಿಮ್ ಸ್ವಂತ ವ್ಯವಸ್ಥೆಯಲ್ಲಿ ಇದ್ದೀರಾ? ಸರ್ಕಾರಿ ವ್ಯವಸ್ಥೆಯಲ್ಲಿ ಇದ್ದೀವಿ ಅಂತ ಬರೀ ಬಾಯಿ ಮಾತಲ್ಲಿ, ಕೆಲಸದಲ್ಲಿ ನೀವ್ ಹೇಳಿದ್ದೆ ಫೈನಲ್. ಮಾತಿದೆ ಬಾಯಿದೆ ಅಂತ ಮಾತಾಡ್ತೀರಾ ಅಲ್ವಾ? ಬಾಯಿದೆ ಅಂತ ಏನ್ ಬೇಕೋ ಮಾತಾಡ್ಬೋದಲ್ವಾ? ನಾವು ಆಡೋ ಮಾತಿಗೆ ಮಾಡೋ ಕೆಲಸಕ್ಕೆ ಸಂಬಂಧ ಏನಿರ್ಬೇಕಾಗಿಲ್ವಲ್ಲ. ಆಡೋ ಮಾತೇ ಒಂದು, ಮಾಡೋ ಕೆಲಸ ಮತ್ತೊಂದು. ಅದೇ ತಾನೇ ಇವತ್ತು ಕಾಲದ ನಿಯಮ ನಿಮ್ ಪ್ರಕಾರ. ಏನ್ ಬೇಕೋ ಮಾತಾಡ್ಬೋದು, ಬಾಯಿ ಇದೆಯಲ್ಲ, ಬಾಯಿ ಇರೋದೇ ಮಾತಾಡೋದಿಕ್ಕೆ, ಮಾಡೋ ಕೆಲಸ ಉಲ್ಟಾ ಮಾಡೋದು. ಬಹುಶಃ ನಾವು ಮಾತಾಡೋದು ನಿಮ್ಗೆ ಅರ್ಥ ಆಗೋದಿಲ್ಲ. ಇಲ್ಲಿ ಯಾರಾದ್ರೂ ಬಂದಿದಾರೇನಪ್ಪ? ಯಾರಾದ್ರೂ ಒಬ್ಬರಾದ್ರೂ ಈಗ್ಲಾದ್ರೂ ಯಾರಾದ್ರೂ ಈಗ ಆಫೀಸ್ಗೆ ಯಾರಾದ್ರೂ ಗತಿ ಇದಾರಾ?
10:45, 10:45ಆದ್ರೂ ಬರಲ್ಲ ಸರ್.
ಬಹುತೇಕ 90% ಅಧಿಕಾರಿಗಳು ಇನ್ನೂ ಕಚೇರಿಗೆ ಬಂದೇ ಇಲ್ಲ. ಇನ್ನು ಕೆಲವು 10:45, 11 ಗಂಟೆ ಆದರೂ ಕೆಲವು ಆಫೀಸ್ ಇನ್ನೂವರೆಗೂ ಕೂಡ ಓಪನ್ ಆಗಿಲ್ಲ.
ವ್ಯವಸ್ಥೆ ಅವ್ಯವಸ್ಥೆ ಕಣ್ಣಿಗೆ ಕಾಣ್ತಾ ಇದೆ. ಅದನ್ನ ನಾವು ಮುಚ್ಚಿಟ್ಟು ಮಾತಾಡಿದ್ರೆ ನಮ್ಗೆ ಶೋಭೆ ತರೋದಿಲ್ಲ. ಎಲ್ಲ ಒಂದು ಕಡೆ ಬಹಳ ಬೇಜವಾಬ್ದಾರಿತನ ಆಡಳಿತ ವ್ಯವಸ್ಥೆಯಲ್ಲಿ ಎದ್ದು ಕಾಣ್ತಾ ಇದೆ. ಅದಕ್ಕೆ ಈಗ ಜಿಲ್ಲಾಧಿಕಾರಿಗಳು ಗೊತ್ತಾದ ತಕ್ಷಣ ಅವರು ಇಲ್ಲಿಗೆ ಬಂದಿದ್ದಾರೆ. ಆದ್ರೆ ಇಲ್ಲಿ ಕೆಲಸ ಮಾಡೋ ಅಧಿಕಾರಿಗಳು ಇನ್ನೂವರೆಗೂ ಬಂದಿಲ್ಲ. ನಾನು ಬೆಂಗಳೂರಿಂದ ಬಂದಿದ್ದೇನೆ, ಜಿಲ್ಲಾಧಿಕಾರಿಗಳು DC ಆಫೀಸಿಂದ ಅವರು ಇಲ್ಲಿಗೆ ಬಂದಿದ್ದಾರೆ. DC ಆಫೀಸ್ಗೆ ಹೋಗಿ ಇಲ್ಲಿಗೆ ಬಂದಿದ್ದಾರೆ. ಆದ್ರೆ ಇಲ್ಲಿ ಕೆಲಸ ಮಾಡೋ ಅಧಿಕಾರಿಗಳಿಗೆ ಇನ್ನೂ ಇಷ್ಟೊತ್ತಾದ್ರೂ ಕೂಡ ಕಚೇರಿಗೆ ಬರೋದಕ್ಕೆ ಪುರ್ಸತ್ತಾಗಿಲ್ಲ. ಜನ ಬಂದಿದ್ದಾರೆ, ಜನ ಕಾಯ್ತಾ ಇದ್ದಾರೆ, ಕೆಲಸಗಳಾಗಬೇಕು. ಆದ್ರೆ ಅಧಿಕಾರಿಗಳೇ ಇಲ್ಲಿ 90% ಬಂದಿಲ್ಲ. ನಾನು ಬಂದ ಮೇಲೆ ಒಂದು 4 ಜನ ಬಂದು ನನ್ನ ಮುಂದೆನೆ ಅಟೆಂಡೆನ್ಸ್ಗೆ ರಿಜಿಸ್ಟ್ರಿಗೆ ಸೈನ್. ಇದು ವಾಸ್ತವಾಂಶ. ಇದನ್ನ ನಾನು ಮುಚ್ಚಿಟ್ಟು ಮಾತಾಡ್ಬೋದು, ಆದ್ರೆ ಮುಚ್ಚಿಟ್ಟು ಮಾತಾಡಿದ್ರೆ ನನ್ನ ಆತ್ಮವಂಚನೆ ಆಗುತ್ತೆ. ಒಂದು ರೀತಿ ಸರ್ಕಾರದ ವ್ಯವಸ್ಥೆಯಲ್ಲಿ ಜನಗಳ ಕೆಲಸಕ್ಕೆ ಯಾವ ರೀತಿ ಆದ್ಯತೆ ನಾವು ಕೊಡಬೇಕು ಅದು ಇಲ್ಲಿ ಕಾಣ್ತಾ ಇಲ್ಲ. ಕೆಲವು ಅಧಿಕಾರಿಗಳಿಗೆ ಏನಾಗಿದೆ, ಎಲ್ಲರಿಗೂ ಅಲ್ಲ, ಒಳ್ಳೆ ಕೆಲಸ ಮಾಡೋರು ಸುಮಾರು ಜನ ಇದ್ದಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಸರ್ಕಾರದ ಕೆಲಸ, ಜನತಾ ಕೆಲಸ, ಜನಾರ್ದನ ಕೆಲಸ ಅಂತ ಮಾಡೋರು ಇದ್ದಾರೆ. ಆದ್ರೆ ಇನ್ ಕೆಲವು ಅಧಿಕಾರಿಗಳು ನಾವಿರೋದು ಜನಗಳಿಗಾಗಿ ಅಲ್ಲ, ಜನ ಇರೋದು ನಮಗಾಗಿ ಅನ್ನುವಂಥ ಭಾವನೆ ಇರುವಂಥವ್ರು ಕೂಡ ಇದ್ದಾರೆ ಸಾಕಷ್ಟು ಅಧಿಕಾರಿಗಳು. ಎಲ್ಲರನ್ನೂ ನಾವು ಒಂದೇ ರೀತಿ ನೋಡೋಕ್ಕಾಗೋದಿಲ್ಲ. ಒಳ್ಳೆ ಕೆಲಸ ಮಾಡೋರು, ಜನರಿಗೆ ಕೆಲಸ ಮಾಡಿದಾಗ ಅವ್ರಿಗೆ ನಮಗೆ ಸಂತೋಷ ಆಗುತ್ತೆ ಅನ್ನೋ ಭಾವದಿಂದ ಕೆಲಸ ಮಾಡೋ ಅಧಿಕಾರಿಗಳು ಇದ್ದಾರೆ. ಆದರೆ ಅದೇ ಥರ ಎಲ್ಲರೂ ಕೂಡ ಇಲ್ಲ. ಈ ರೀತಿಯ ಅವ್ಯವಸ್ಥೆ, ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಇದು ಸರಿ ಇಲ್ಲ ಅಂತೇಳಿ. ಸರಿ ಮಾಡಬೇಕಾಗಿರೋ ಜವಾಬ್ದಾರಿ ಜಿಲ್ಲಾಧಿಕಾರಿಗಳದ್ದು ಇದೆ. ಅದು ಇಡೀ ಆಡಳಿತ ವ್ಯವಸ್ಥೆ ಈ ರೀತಿ ಇರುವಾಗ ಜಿಲ್ಲಾಧಿಕಾರಿಗಳು ಆಗ್ಲಿ ಅವರು ಒಬ್ರು ತಾನೇ ಏನು ಮಾಡಲಿಕ್ಕೆ ಸಾಧ್ಯ. ಆದರೂ ಕೂಡ ಹಾಗಂತೇಳಿ ನಾವು ನಿಸ್ಸಹಾಯಕರು ಆಗ್ಲಿಕ್ಕೆ ಆಗೋದಿಲ್ಲ. ಇದು ಈ ಅವ್ಯವಸ್ಥೆಯನ್ನ ತತ್ಕ್ಷಣ ಸರಿ ಮಾಡಬೇಕು. ಜಿಲ್ಲಾಧಿಕಾರಿಗಳು ಕೂಡ ಆಗಿಂದ ಹಾಗೆ ತಾಲೂಕು ಕಚೇರಿಗಳಿಗೆ ಭೇಟಿ ಕೊಟ್ಟು ಇಂಥ ಅವ್ಯವಸ್ಥೆಗಳನ್ನ ಸರಿ ಮಾಡಬೇಕು. ಇದನ್ನ ನಾನು ಅವ್ರಿಗೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಇದನ್ನ ನೋಡಿ ಬೇರೆ ಅಧಿಕಾರಿಗಳು ಸಹ ಕಣ್ಣು ಬಿಟ್ಟು ಅರ್ಥ ಮಾಡಿಕೊಂಡು ಅವ್ಯವಸ್ಥೆಯನ್ನ ಸರಿ ಮಾಡ್ಕೊಳ್ತಾರೆ ಅನ್ನುವಂಥ ನಿರೀಕ್ಷೆ ಇಟ್ಕೊಂಡಿದ್ದೇನೆ. ಆದರೂ ಅವರು ಮಾಡ್ಕೊಳ್ತಾರೆ ಬಿಡ್ತಾರೆ ಬೇರೆ ವಿಷಯ. ನಮ್ಮ ಕೆಲಸ ಅಂತೂ ನಾವು ಗಂಭೀರವಾಗಿ ನಾವು ಮಾಡ್ತೇವೆ. ಎಷ್ಟಾದರೆ ಅಷ್ಟು ಈ ವ್ಯವಸ್ಥೆಯನ್ನ ಸರಿಪಡಿಸುವಂಥ ಪ್ರಯತ್ನವನ್ನ ಇನ್ನಷ್ಟು ಗಂಭೀರವಾಗಿ ಮಾಡ್ತೇವೆ. ಈ ಅವ್ಯವಸ್ಥೆ ನೋಡಿದಾಗ ನಮ್ಮ ಮೇಲೆ ಜವಾಬ್ದಾರಿ ಇನ್ನೂ ಜಾಸ್ತಿ ಇದೆ. ನಾವು ಎಷ್ಟು ಮಾಡಿದ್ರೂ ಸಾಲದು ಅನ್ನೋದಕ್ಕೆ ಇಲ್ಲಿನ ಅವ್ಯವಸ್ಥೆನೇ ಒಂದು ಸಾಕ್ಷಿ. ನಮಗೆ ರಿಪೋರ್ಟ್ ಕಾರ್ಡು, ಈ ತಾಲೂಕು ಆಫೀಸಲ್ಲಿರೋ ಅವ್ಯವಸ್ಥೆ ನಮಗೆ ಒಂಥರ ರಿಪೋರ್ಟ್ ಕಾರ್ಡ್ ಇದ್ದಂಗೆ.
ಸೊ ಹಾಗಾಗಿ ನಾವು ಮಾಡ್ತಾ ಇರೋದು ಬಹುಶಃ ಸಾಲದು ಅಂತ ನನಗೆ ಅನಿಸುತ್ತೆ. ಸೊ ಹಾಗಾಗಿ ನಾನು ಇನ್ನೊಬ್ಬರ ಮೇಲೆ ಜವಾಬ್ದಾರಿ ಹಾಕಕ್ಕೆ ಹೋಗೋದಿಲ್ಲ. ಇದು ನನ್ನ ಜವಾಬ್ದಾರಿ. ಇದನ್ನು ಸರಿ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ನನಗೆ ಈ ಜವಾಬ್ದಾರಿ ಕೊಟ್ಟಿರೋದು. ಏನೋ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ, ಬಟ್ ಆದರೆ ಆ ಪ್ರಯತ್ನ ಸಾಲದು ಅಂತ ನನಗೆ ಅನ್ನಿಸ್ತಾ ಇದೆ.
ಸರ್, ಇಲ್ಲಿ ಮುಖ್ಯವಾಗಿ ಕೇಸ್ ವರ್ಕರ್ಗಳ ಜೊತೆಗಳ ಹಾವಳಿ ರೈತರು ಬೇಸತ್ತಿದ್ದಾರೆ ಸರ್.
ಜನ ಎಲ್ಲೋದ್ರೂ ಕೂಡ ತಾಲೂಕು ಆಫೀಸಲ್ಲಿ, ರೆಕಾರ್ಡ್ ರೂಮಲ್ಲಿ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲ ಕಡೆ ಬರೀ ಮಧ್ಯವರ್ತಿಗಳದ್ದೇ ಕಾರೋಬಾರು ಅಂತ ಜನ ಇಲ್ಲೂ ಕೂಡ ನಾನು ಬಂದಾಗ ಹೇಳ್ತಾ ಇದ್ದಾರೆ. ದಿನನಿತ್ಯ ಅಲ್ಲಿ ಇಲ್ಲೇ ಸಿಕ್ಕಾಗ ಕೂಡ ಈ ಒಂದು ದೂರುಗಳು ಜನಗಳಿಂದ ಬರ್ತಾ ಇದೆ. ಸೊ ಜನ ಹೇಳಿದಾಗ ಅದನ್ನ ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಜನ ಹೇಳಿದ ಮಾತುಗಳನ್ನ ನಾವು ಉಡಾಫೆ ಅಂತೇಳಿ ತಿರಸ್ಕಾರ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಎಲ್ಲೆಲ್ಲಿ ಮಧ್ಯವರ್ತಿಗಳಿಗೆ ಅವಕಾಶ ಇದೆ ಅಂಥವುಗಳನ್ನೆಲ್ಲ ನಾವು ವ್ಯವಸ್ಥೆಯಲ್ಲೇನೆ ಅದಕ್ಕೆ ಅವಕಾಶ ಇಲ್ಲದ ಹಾಗೆ ಮಾಡಿ ಜನನೇ ನೇರವಾಗಿ ಸೌಲಭ್ಯಗಳನ್ನ ಪಡೆದುಕೊಳ್ಬೇಕು. ಆ ರೀತಿ ಬದಲಾವಣೆಗಳನ್ನ ತರ್ತಾ ಇದ್ದೇವೆ. ಸಬ್ ರಿಜಿಸ್ಟ್ರಾರ್ ಆಫೀಸುಗಳಲ್ಲೂ ಅಷ್ಟೇ, ಮಧ್ಯವರ್ತಿಗಳು ನಾನಾ ತಪ್ಪುಗಳನ್ನ ಜನಗಳ ಮೇಲೆ ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ಹೆಸರಿನಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ. ಬೋಗಸ್ ದಾಖಲೆಗಳನ್ನ ಸೃಷ್ಟಿ ಮಾಡಿ ರಿಜಿಸ್ಟ್ರೇಷನ್ಗಳು ಮಾಡ್ತಾ ಇದ್ದಾರೆ. ಹಾಗಾಗಿನೇ ಅಂತ ಮಧ್ಯವರ್ತಿಗಳ ಕೈಗೆ ಆಸ್ಪದ ಕೊಡೋದನ್ನೇ ಕಡಿಮೆ ಮಾಡಬೇಕು ಅನ್ನುವಂಥ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೇನೆ ರೆಕಾರ್ಡ್ ರೂಮ್, ಒಂದು ದಾಖಲೆ ತಗೋಬೇಕು ಅಂತಂದ್ರೆ ದುಡ್ಡು ಕೊಡದೆ ಹೋದ್ದು ಯಾವುದೂ ದಾಖಲೆ ಸಿಗೋದಿಲ್ಲ ಅಂತ ಜನ ಮಾತಾಡ್ತಾರೆ. ಅದಕ್ಕೆ ಈಗ ನಾವು ರೆಕಾರ್ಡ್ ರೂಮಲ್ಲಿರುವ ಎಲ್ಲಾ ದಾಖಲೆಗಳನ್ನ ನಾವು ಸ್ಕ್ಯಾನ್ ಮಾಡಿ ಆ ಸ್ಕ್ಯಾನ್ಡ್ ಕಾಪಿಯನ್ನ ಎಲ್ಲ ಜನಗಳಿಗೆ ಆನ್ಲೈನ್ ಅಲ್ಲಿ ಬಿಟ್ಬಿಡ್ತೇವೆ. ಸೊ ಯಾವುದು ದಾಖಲೆ ಇದೆ ರೆಕಾರ್ಡ್ ರೂಮಲ್ಲಿ, especially land grant, MR, OM, ಸಾಗುವಳಿ ಚೀಟಿ, ಇವೆಲ್ಲ ಕೂಡ ಸ್ಕ್ಯಾನ್ ಮಾಡಿಬಿಟ್ಟು ಆನ್ಲೈನಲ್ಲೇ ಬಿಟ್ಬಿಡ್ತೇವೆ. ಸೊ ಜನನೇ ನೋಡ್ಕೋಬೋದು. ಸೊ ಆ ಥರ ಭೂ ಸುರಕ್ಷಾ ಅಂತ ಎಲ್ಲ ದಾಖಲೆಗಳನ್ನ ಸ್ಕ್ಯಾನ್ ಮಾಡುವಂತ ಕೆಲಸ ಜನವರಿ 1ನೇ ವಾರದಿಂದ ಆರಂಭ ಮಾಡ್ತಾ ಇದ್ದೇವೆ. ರಾಜ್ಯದ ಎಲ್ಲ 240 ತಾಲೂಕು ಆಫೀಸಲ್ಲಿ, ಸರ್ವೆ ಆಫೀಸಲ್ಲಿ, ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಹಳೇ ರೆಕಾರ್ಡ್ಗಳನ್ನೆಲ್ಲ ಸ್ಕ್ಯಾನ್ ಮಾಡಿ ಜನರಿಗೆ ಆನ್ಲೈನಲ್ಲಿ ಮನೆಯಲ್ಲೇ ಕುತ್ಕೊಂಡು ಅವರು ಹುಡ್ಕೋಬೋದು. ಎರಡನೇದು, ಈ ರೆಕಾರ್ಡ್ಗಳನ್ನ ತಿದ್ದೋದಕ್ಕೆ ಅವಕಾಶ ಇರೋದಿಲ್ಲ. ಅದಾದ್ಮೇಲೆ ಇಲ್ಲಿವರೆಗೂ ಬೇಕಾದಷ್ಟು ತಿದ್ದುಬಿಟ್ಟವ್ರೆ, ಫೇಕ್ ಎಂಟ್ರಿ ಮಾಡ್ಬಿಟ್ಟಿದ್ದಾರೆ. ಇನ್ಮೇಲೆ ಅಟ್ಲೀಸ್ಟ್ ತಿದ್ದೋದಕ್ಕೆ ಆಗ್ಬಾರ್ದು. ಮೂರನೇದು, ರೆಕಾರ್ಡ್ ಕಳ್ದೋಗಕ್ಕೂ ಆಗಲ್ಲ. ಒಂದ್ಸತಿ ಸ್ಕ್ಯಾನ್ ಮಾಡ್ಬಿಟ್ರೆ ಪರ್ಮನೆಂಟ್ ಆಗಿ ಉಳಿದೋಗ್ತದೆ, ಆಮೇಲೆ ಕಳ್ದೋಗಕ್ಕೂ ಆಗಲ್ಲ, ಬಚ್ಚಿಡಕ್ಕೂ ಆಗಲ್ಲ, ತಿದ್ದೋದಕ್ಕೂ ಆಗೋದಿಲ್ಲ. ಸೊ ಈ ರೀತಿಯಾಗಿ ವ್ಯವಸ್ಥೆಯಲ್ಲಿ ಬದಲಾವಣೆಗಳನ್ನ ತೆಗೆದುಕೊಂಡು ಬಂದು ಈ ಮಧ್ಯವರ್ತಿಗಳ ಹಾವಳಿಯನ್ನ ಕಮ್ಮಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಆದರೆ ಎಷ್ಟು ಮಾಡಿದ್ರೂ ಕೂಡ ಮಾಡಬೇಕಾಗಿರೋದು ಅಷ್ಟೇ ಇದೆ. ಇದೊಂದು ದೊಡ್ಡ ಸವಾಲು. ಆದರೂ ಕೂಡ ಒಳ್ಳೆ ಅಧಿಕಾರಿಗಳಿದ್ದಾರೆ. ಅವರ ಸಹಯೋಗದೊಂದಿಗೆ ಈ ಕೆಲಸವನ್ನ ನಾವು ಇನ್ನಷ್ಟು ಗಂಭೀರವಾಗಿ ಮಾಡ್ತೇವೆ. ಕೆಲಸ ಆಗೋದಿಲ್ಲ. ಇದರಲ್ಲಿ ಇಷ್ಟು ಪರ್ಸೆಂಟೇಜ್ ಮಂತ್ರಿಗೆ ಹೋಗುತ್ತೆ, ಅದು ಹಾಕಿ, ತಪ್ಪೇನಿಲ್ಲ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.